Homemade bournvita ನಮ್ಮ ಮಕ್ಕಳ ಬೆಳವಣಿಗೆ, ಶಕ್ತಿ ಹಾಗೂ ಬುದ್ಧಿಶಕ್ತಿಗೋಸ್ಕರ ಮನೆಯಲ್ಲೇ ನಾವು ಸುಲಭವಾಗಿ bournvita ರೆಡಿ ಮಾಡ್ಕೋಬೋದು, ಅದು ಹೆಲ್ದಿಯಾಗಿ. ಹೇಗೆ ಅಂತ ನೋಡೋಣ ಬನ್ನಿ. bournvita ಮಾಡೋದಕ್ಕೆ ಮೊದಲೇದಾಗಿ ಇದನ್ನೆಲ್ಲ ಹುರ್ಕೊಂಬೇಡ. ಒಂದು ದೊಡ್ಡ ಕಪ್ಪಷ್ಟು ಮಖಾನ ಸ್ವಲ್ಪ ಡ್ರೈ ಆಗೋವರೆಗೂ, ಸ್ವಲ್ಪ ಗರಿ ಗರಿಯಾಗಿ ಆಗೋವರೆಗೂ ಹುರ್ಕೋಬೇಕು. ಸೊ ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಆಗ್ತಿದೆ ಅಂತ ಗೊತ್ತಾದ ನಂತರ ಒಂದು ಪ್ಲೇಟಲ್ಲಿ ಇದನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಆನಂತರ ಒಂದು ಸಣ್ಣ ಕಪ್ಪಷ್ಟು ಓಟ್ಸ್, ಯಾವುದೇ ರೀತಿ ಓಟ್ಸ್ನ ನೀವು ಬಳಸ್ಕೋಬೋದು. ಸ್ವಲ್ಪ ಅದರಲ್ಲಿರುವಂಥ ಹಸಿ ವಾಸನೆ ಹೋಗಿ ಒಂದು ಒಳ್ಳೆ ಘಮ ಬರೋವರೆಗೂ ಹುರ್ಕೋಬೇಕು. ಇದನ್ನೆಲ್ಲ ಹುರಿಯುವಾಗ ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ಓಟ್ಸ್ ಮತ್ತು ಮಖಾನ ಇದೆರಡನ್ನು ಹುರ್ಕೊಂಡ ನಂತರ ನಾನು ಇದಕ್ಕೆ ನಟ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ನಟ್ಸ್ ಹೆಚ್ಚಿಗೆ ನ್ಯೂಟ್ರಿಷನ್ ಇರೋದ್ರಿಂದ ಮಕ್ಕಳಲ್ಲಿ ಶಕ್ತಿನೂ ಜಾಸ್ತಿ ಮಾಡುತ್ತೆ, ಬುದ್ಧಿಶಕ್ತಿನೂ ಕೂಡ ಜಾಸ್ತಿ ಮಾಡುತ್ತೆ. ಇಲ್ಲಿ ಗೋಡಂಬಿ, ಬಾದಾಮಿ ಮತ್ತು ವಾಲ್ನಟ್ ಮೂರನ್ನು ಉಪಯೋಗಿಸ್ಕೊಂಡಿದ್ದೀನಿ. ಎಲ್ಲ ಹುರ್ಕೊಂಡಾದ ನಂತರ ನಾವು ಇದನ್ನು ಸಪ್ರೇಟಾಗಿಯೇ ಪೌಡ್ರ್ ಮಾಡ್ಕೋಬೇಕು. ಮಖಾನ ಮತ್ತು ಓಟ್ಸ್ನ ಸಪ್ರೇಟಾಗಿ ಪೌಡ್ರ್ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಹಾಕೊಂಡ ನಂತರ ಅದೇ ಜಾರಲ್ಲಿ ಹುರಿದಿಟ್ಕೊಂಡಿರುವಂಥ ನಟ್ಸ್ನ ಕೂಡ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಎಣ್ಣೆ ಅಂಶ ಇರೋದ್ರಿಂದ ಬಾದಾಮಿ ಮತ್ತು ಗೋಡಂಬಿ ಇದರಲ್ಲೆಲ್ಲ ನಾನು ಸ್ವಲ್ಪ ಹೊತ್ತು ನಿಲ್ಲಿಸಿ ನಿಲ್ಲಿಸಿ ನಾವು ಪೌಡ್ರ್ ಮಾಡ್ಕೋಬೇಕು. ಇದಾದ ನಂತರ ಮಕ್ಳಿಗೆ ತುಂಬ ಇಷ್ಟ ಆಗೋದು ಅಂತಂದರೆ ಚಾಕ್ಲೇಟ್ ಫ್ಲೇವರ್, ಅದನ್ನು ನಾವು ಕೋಕೋ ಪೌಡರ್ ಮೂಲಕ ಆ್ಯಡ್ ಮಾಡ್ಕೋಬೋದು. ಅರ್ಧ ಕಪ್ಪಷ್ಟು ಕೋಕೋ ಪೌಡರ್ನ ಮಿಕ್ಸ್ ಮಾಡ್ಕೊಂಡ ನಂತರ ಒಟ್ಟಿಗೆ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮತ್ತೆ ಇನ್ನೊಂದ್ಸತಿ ಇದನ್ನು ಜರಡಿ ಮಾಡ್ಕೊಳ್ಳೋದ್ರಿಂದ ಪೌಡರ್ಗಳೆಲ್ಲ ಮಿಕ್ಸ್ ಆಗೋದ್ರ ಜೊತೆಗೆ ಏನಾದರೂ ಅದರಲ್ಲಿ ತರಿ ತರಿ ಇದ್ರೂ ಕೂಡ ನಮಗೆ ಜರಡಿನಲ್ಲಿ ಬಂದ್ಬಿಡುತ್ತೆ, ಮತ್ತೆ ನಾವು ಪೌಡರ್ ಮಾಡ್ಕೋಬೋದು. ಸೊ ಈ ರೀತಿ ನಾವು ಫಸ್ಟು ನಟ್ಸ್ನೆಲ್ಲ ಹುರಿದು ಪೌಡರ್ ಮಾಡ್ಕೊಂಡಾಗಿದೆ. ಚಾಕ್ಲೇಟ್ ಫ್ಲೇವರ್ ನೀವು ಹಾಕುವಾಗ ಯಾವುದೇ ಬ್ರ್ಯಾಂಡ್ನ ಚಾಕ್ಲೇಟ್ ಫ್ಲೇವರ್ ಅಥವಾ ಕೋಕೋ ಪೌಡರ್ನ ನೀವು ಉಪಯೋಗಿಸ್ಕೋಬೋದು. ಇದು ಅನ್ಸ್ವೀಟನ್ಡ್ ಆಗಿರುತ್ತೆ. ಸ್ವೀಟ್ಗೋಸ್ಕರ ನಾವಿಲ್ಲಿ ಬಳಸ್ತಾ ಇರೋದು ಆರ್ಗ್ಯಾನಿಕ್ ಬೆಲ್ಲ. ಬೆಲ್ಲದ ಬದಲಾಗಿ ನೀವು ಸಕ್ಕರೆ ಉಪಯೋಗಿಸ್ಕೋಬೋದು, ಅಥವಾ ಇನ್ನು ಹೆಲ್ದಿಯಾಗಿ ಮಾಡಬೇಕು ಅಂದರೆ ಕಲ್ ಸಕ್ಕರೆ ಕೂಡ ಉಪಯೋಗಿಸ್ಕೋಬೋದು. ಸ್ವೀಟ್ಗೆ ನಿಮ್ಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ನಾನೊಂದು ಸಣ್ಣ ಕಪ್ಪಷ್ಟು ಬೆಲ್ಲದ ಪುಡಿನ ಹಾಕಿ ಮತ್ತೆ ನಾನು ಇದನ್ನೆಲ್ಲ ಒಂದ್ಸತಿ ಎರಡೆರಡು ಸೆಕೆಂಡ್ಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೆಲ್ಲ ಹಾಕಿದ್ಮೇಲೆ ಇನ್ನೊಂದು ಸ್ವಲ್ಪ ಹೊತ್ತಿನ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಕಲರು ಬರುತ್ತೆ, ಚೆನ್ನಾಗಿ ಎಲ್ಲನೂ ಮಿಕ್ಸ್ ಆಗುತ್ತೆ. ಸ್ವಲ್ಪ ಇದು ಬಿಸಿ ಆರೋವರೆಗೂ ಒಂದು ಬೌಲಲ್ಲಿ ಹಾಕಿಟ್ಕೊಂಡ ನಂತರ ಕಂಪ್ಲೀಟಾಗಿ ಇದು ತಣ್ಣಗಾದ್ಮೇಲೆ ನಾವು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿಟ್ಕೊಂಡು ಪ್ರತಿದಿನ ಮಕ್ಕಳಿಗೆ ಹೇಗೆ ನಾವು ಹೊರ ಹೊರಗಡೆಯಿಂದ ತಂದಾಗ bournvita ನಾವು ಮಿಕ್ಸ್ ಮಾಡಿ ಕೊಡ್ತೀವೋ ಅದೇ ರೀತಿಯೇ ಹಾಲಿಗೆ ಬೆಳಗ್ಗೆ ಸಂಜೆ ಎರಡು ಟೈಮ್ ಕೊಡೋದ್ರಿಂದ ಮಕ್ಕಳ ಬೆಳವಣೆ ಬೆಳವಣಿಗೆನೂ ಚೆನ್ನಾಗಾಗುತ್ತೆ, ದೇಹದಲ್ಲಿ ಶಕ್ತಿನೂ ಸಿಗುತ್ತೆ, ಹಾಗೆ ಬುದ್ಧಿಶಕ್ತಿ ಕೂಡ ಚೆನ್ನಾಗಾಗುತ್ತೆ. ಇದ್ರ ಜೊತೆಗೆ ಅರ್ಧ ಕಪ್ಪಷ್ಟು ಮಿಲ್ಕ್ ಪೌಡರ್ನ ಮಿಕ್ಸ್ ಮಾಡಿಕೊಂಡು ನಂತರ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಟ್ರಾವೆಲಿಂಗ್ ಟೈಮಲ್ಲಿ ನಿಮ್ಗೆ ಏನಾರು ಹಾಲು ಸಿಕ್ಕಿಲ್ಲ ಅಂದರೂ ಕೂಡ ಬಿಸಿ ನೀರು ಜೊತೆಗೇ ನೀವು ಇದನ್ನು ಮಿಕ್ಸ್ ಮಾಡಿಕೊಂಡು ಕೂಡ ಕುಡಿಬೋದು. ಹಾಗೆ ಹೊರಗಡೆ ಓದೋಕ್ಕೆ ಹೋಗುವಂಥ ಮಕ್ಕಳಿಗೂ ಕೂಡ ನೀವು ಇದನ್ನು ಮನೆಯಿಂದಲೇ ಮಾಡಿ ಕಳಿಸ್ಬೋದು, ಹೆಲ್ದಿಯಾಗೂ ಇರುತ್ತೆ. ಹೊರಗಡೆಯಿಂದ ತರುವಂಥ ಬೋರ್ನ್ವಿಟಾದಲ್ಲಿ ಹೆಚ್ಚಿನ ಸಕ್ಕರೆ ಅಂಶ ಇರುತ್ತೆ. ನಾವು ಮನೆಯಲ್ಲೇ ಹೀಗೆ ಆರ್ಗ್ಯಾನಿಕ್ ಬೆಲ್ಲ ಉಪಯೋಗಿಸ್ಕೊಂಡು bournvita ರೆಡಿ ಮಾಡ್ಕೊಡೋದ್ರಿಂದ ಇನ್ನೂ ಹೆಚ್ಚಿನ ಪೌಷ್ಟಿಕಾಂಶ ಹಾಗೆ ಹೆಲ್ದಿ ಕೂಡ. ಸೊ ಡಿಯರ್ಸ್, ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನನ್ನ ವೀಡಿಯೋನ ಶೇರ್ ಮಾಡಿ. ಇದೇ ರೀತಿ ಹೊಸ ರೆಸಿಪಿಗಾಗಿ ನನ್ನ ಕುಕಿಂಗ್ ಚಾನಲ್ ಅಮ್ಮನ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.